ಮನುಷ್ಯರು ಕೆಟ್ಟವರಾಗಿರಲ್ಲ, ಸಿಚುವೇಶನ್ ಕೆಟ್ಟದಾಗಿರತ್ತೆ, ಏನೂ ಮಾಡೋಕ್ಕಾಗಲ್ಲ.
ಹ್ಮ್. ಹೌದು. ಹೌದು.
ಅದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಅವ್ರನ್ನ ಕ್ಷಮಿಸ್ಬಿಟ್ಟು ಮುಂದಕ್ಕೆ ಹೋಗ್ಬೋದು.
ಹ್ಮ್.
And everything we speak is definitely not related related to only one person.
Hmm.
It is like ನಾವೊಂದು ಸಾವಿರ ಜನ ನೋಡ್ತೀವಿ, ಸಾವಿರ ಜನರಲ್ಲಿ ಇಬ್ರನ್ನ ಪಿಕ್ ಮಾಡಿರ್ತೀವಿ, ಇಬ್ರಲ್ಲಿ ಒಬ್ರನ್ನ ಲೈಕ್ ಮಾಡ್ತೀವಿ, ಇನ್ ಮಿಗ್ದವರೆಲ್ಲ ಎಲ್ಲೋದ್ರು ಯಾರಿಗೂ ಗೊತ್ತಿರಲ್ಲ.
ಹೌದು. ಹ್ಮ್. ಗೊತ್ತಿರಲ್ಲ.
ಮೇ ಬಿ ಆ ಸಾವಿರ ಜನರಲ್ಲಿ ಇನ್ನಿಬ್ರು ಒಂದ್ ಹತ್ತು ದಿವಸ ಆದ್ಮೇಲೆ ನಮ್ಗೆ ಮಾತಾಡ್ಸ್ಬೇಕು ಅನ್ನಿಸ್ಬೋದು, ಹತ್ತು ತಿಂಗಳಾದ್ಮೇಲೆ ನಮಗ್ ಫ್ರೆಂಡ್ಸ್ ಆಗ್ಬೋದು, ಹತ್ತು ವರ್ಷ ಆದ್ಮೇಲೆ ಪಾರ್ಟ್ನರ್ ಆಗಿರ್ಬೋದು, ಏನೂ ಹೇಳಕ್ಕಾಗಲ್ಲ. You never know. So ಬರುವಂತ ಲೈಫ್ನಲ್ಲಿ ಬರುವಂತ ಬಹಳಷ್ಟು ಜನ ಇದಾರೆ, ಇರಲ್ಲ ಅನ್ನೋ ರೀತಿನಲ್ಲಿ ಇರ್ತಾರೆ.
Yes.
ಕೆಲವರಷ್ಟೇ ಮ್ಯಾಟರ್ ಆಗ್ತಾರೆ. ಅಂಥದ್ರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಸಾವಿರ ಏನು ಲಕ್ಷಾಂತರ ಜನ ಅಂದ್ರೆ ಕಾಮೆಂಟ್ ಮಾಡೋರಾಗಿರ್ಬೋದು, ಕೆಟ್ಟದಾಗ ಮಾತಾಡೋರಾಗಿರ್ಬೋದು.
ಹ್ಮ್, ಹ್ಮ್.
ಬೋಲ್ಡ್ ಅಂತ ಬಂದ ತಕ್ಷಣ ಅದೇ ಕಂಪೇರ್ ಮಾಡೋದು ತಪ್ಪಾಗುತ್ತೆ. ಬಟ್ ಅದೇ ಹಿಂದಿನಲ್ಲೋ ಇನ್ಯಾವುದೋ ಭಾಷೆನಲ್ಲೋ ನೀವು ಬಾಯ್ ಬಿಟ್ಕೊಂಡು ನೋಡ್ತೀರಿ, ಏನು ತಪ್ಪನ್ಸಲ್ಲ ನಿಮ್ಗೆ, ಏನ್ ಫಿಗರ್ ಗುರು ಅಂತೀರ.
ನೋಡ್ತಾರೆ. ಯೆಸ್. ಹ್ಮ್. ಯೆಸ್. ಹ್ಮ್.
ಹೇಳೋದು ತಪ್ಪು, ನಾವ್ ಅದನ್ನ ಹೇಳಿದ್ರು ತಪ್ಪಾಗತ್ತೆ. ಬಟ್ ನೋಡೋರು ಅದನ್ನೇ ನೋಡ್ತಾರೆ, ಅದೇ ಕಮೆಂಟೇ ಮಾಡ್ತಾರೆ.
ಹೌದು. ಯೆಸ್.
ಬಟ್ ಅವ್ರಿಗೆ ಹೋಗ್ಬಿಟ್ಟು ನಿಮ್ಮ ಅಪ್ಪ ಅಮ್ಮ ಇದೇನ ಕಲ್ಸಿದ್ದು ಅಂತ ಯಾರು ಕೇಳಲ್ಲ.
ಹ್ಮ್. ಕೇಳಲ್ಲ. ಹ್ಮ್.
ಎಂತ ಒಳ್ಳೆ ಹೀರೋಯಿನ್ನು, ಎಂತ ಒಳ್ಳೆ ಆರ್ಟಿಸ್ಟು, ಅಥವಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಾನೇ ಅಪ್ರಿಷಿಯೇಟ್ ಮಾಡ್ತೀನಿ.
ಹ್ಮ್.
ಯಾರಾದರೂ ಸ್ಪೆಷಲ್ ನಂಬರ್ಸ್ ಮಾಡಿದ್ರೆ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ಅದನ್ನ ನನಗೆ ಸಿಕ್ಕಾಪಟ್ಟೆ ಇಷ್ಟ.
ಸೂಪರ್.
ಇವಾಗಿಂದ ಅಂತಲ್ಲ, ನಾನು ಸಣ್ಣ ವಯಸ್ಸಿಂದನೂ ನಮಗೆ ಕ್ಯಾಚಿ ಆಗಿರೋದೇ ಅಂತ ಸಾಂಗ್ಸು. ಇವಾಗ ನಾವು ಇವಾಗ ಏನೋ ಒಂದು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದೀವಿ ಅಂತಂದ್ರೆ ಸ್ಪೆಷಲ್ ಸಾಂಗ್ ಇತ್ತು ಅಂತಂದ್ರೆ ಅದಕ್ಕೆ ಡ್ಯಾನ್ಸ್ ಮಾಡೋಕ್ಕಾಗತ್ತೆ.
ಹ್ಮ್, ಹ್ಮ್.
ನೀವು ನಾರ್ಮಲ್ ಆಗಿ ಮೆಲೋಡಿ ಸಾಂಗ್ ಇತ್ತು ಅಂದ್ರೆ ನೀವೆಲ್ಲ ಡ್ಯಾನ್ಸ್ ಮಾಡ್ತೀರಾ?
ಹೌದು.
ಎಷ್ಟು ಜನ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದ್ದೀರಿ ಅಲ್ವಾ?
ಅದೇ. ಅದೇ. ಹೌದು.
ಸೊ ಕೆಲವೊಂದ್ಸತಿ ಲಿರಿಕ್ಸ್ ತಪ್ಪಾಗಿರ್ಬೋದು, ನಮಗ್ ತಪ್ಪಾಗಿ ಅನಿಸ್ಬೋದು, ಬೇರೆಯವ್ರಿಗೆ ಚೆನ್ನಾಗ್ ಅನ್ಸಿರ್ಬೋದು.
ಹ್ಮ್. ಹ್ಮ್.
ಆ ತರ ಸಾಂಗ್ಸ್ನ ಒಂದಷ್ಟು ಸೈಡ್ಗೆ ಇಟ್ವಿ ಅಂತಂದ್ರೆ ಲೈಕ್ ಆಗುವಂಥದ್ದು ಎಲ್ಲವೂ ಕೂಡ ಅದೇ ಸಾಂಗ್ಸ್. ಬಟ್ ಮಾಡ್ಬೇಕಾದ್ರೆ ನಿಮ್ಗೆ ಇಷ್ಟ ಆಗಲ್ಲ.
ಯೆಸ್. ಹ್ಮ್, ಹ್ಮ್.